ಬೆಂಗಳೂರಲ್ಲಿ ಇಬ್ಬರು ಮಕ್ಕಳಲ್ಲಿ ಎಚ್ಎಂಪಿವಿ ಪತ್ತೆ. ಈ ವೈರಸ್ ಹೊಸದಲ್ಲ, ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಇಮ್ಯುನಿಟಿ ಕಡಿಮೆ ಇದ್ರೆ ಬಂದೇ ಬರುತ್ತೆ ಎಂದ ದಿನೇಶ್ ಗುಂಡೂರಾವ್. ತಲೆನೋವು ತಂದಿಟ್ಟ ಎಚ್ಎಂಪಿ ವೈರಸ್. ಬೆಂಗಳೂರಿನಲ್ಲಿ ಎರಡು ಪ್ರಕರಣ ಪತ್ತೆ ಹಚ್ಚಿದ ಐಸಿಎಂಆರ್. ಆರೋಗ್ಯ ಇಲಾಖೆಯಿಂದ ಗೈಡ್ಲೈನ್ಸ್ ಬಿಡುಗಡೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನನ್ನ ವಿರುದ್ಧ ಪ್ರತಿಭಟನೆ. ನಮ್ಮದು ಬುದ್ಧ ಬಸವ ತತ್ವ, ಅವರದ್ದು ಮನುಸ್ಮೃತಿ, ಹೀಗಾಗಿ ನನ್ನ ವಿರುದ್ಧ ಪ್ರೊಟೆಸ್ಟ್ ಎಂದರು ಪ್ರಿಯಾಂಕ್. ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಕಮಿಷನ್ ಆರೋಪ. ಚುನಾವಣೆಯಲ್ಲಿ ಎಚ್ಡಿಕೆ ಅಸ್ತಿತ್ವಕ್ಕೆ ಧಕ್ಕೆಯಾಗಿ ಹತಾಶೆಯಲ್ಲಿದ್ದಾರೆ. ಭ್ರಷ್ಟಾಚಾರದ ಸಾಕ್ಷಿ ಕೊಡಲಿ ಎಂದರು ಎಂಬಿ ಪಾಟೀಲ್. ಹೊಸ ವರ್ಷಕ್ಕೆ ಕೆಎಸ್ಆರ್ಟಿಸಿ ನೌಕರರಿಗೆ ಗುಡ್ ನ್ಯೂಸ್. ಆರೋಗ್ಯ ಕಾರ್ಡ್ ಯೋಜನೆಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಇನ್ನೂರ ಐವತ್ತಕ್ಕೂ ಹೆಚ್ಚು ಆಸ್ಪತ್ರೆಯಲ್ಲಿ ನಗದು ರಹಿತ ಚಿಕಿತ್ಸೆ ಸೇವೆ.